ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಸುಮಾರು ನಲವತ್ತೊಂದು ಸಾವಿರ ಕೋಟಿ ರೈಲ್ವೆ ಯೋಜನೆಗಳು, ಸ್ಟೇಷನ್ಗಳು ಅಪ್ಗ್ರೇಡೇಷನ್ ಇರ್ಬೋದು, ಇದನ್ನು ಇವತ್ತು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಮತ್ತು ಇವತ್ತು ಮೇಲ್ಸೇತುವೆ, ಅಂಡರ್ ಪಾಸ್ಗಳು, ಇವತ್ತು ಉದಾಹರಣೆಗೆ ನಮ್ಮ ಜಿ ರಾಜ್ಯದಲ್ಲಿ ಹದಿನೈದು ಸ್ಟೇಷನ್ಗಳನ್ನ ತಗೊಂಡಿದ್ದಾರೆ. ಹಾಸನ, ಅರಸೀಕೆರೆ ಮತ್ತು ಇನ್ನು ಬಾಕಿ ಸಕಲೇಶ್ಪುರ ಒಂದು ಬರುತ್ತೆ, ನರಸೀಪುರ, ಸಕಲೇಶ್ಪುರ, ಮತ್ತು ಅದಲ್ಲದೆ ಹೊಳೆನರಸೀಪುರ ಫ್ಲೈಓವರ್ ಇರ್ಬೋದು, ಹಾಸನ ಫ್ಲೈಓವರ್ ಇರ್ಬೋದು, ಇದೆಲ್ಲ ಇವತ್ತು ಇನಾಗ್ರೇಷನ್ ಮಾಡಿದ್ದಾರೆ ಮೋದಿಯವರ ಸರ್ಕಾರ. ಈ ರಾಷ್ಟ್ರದಲ್ಲಿ ರೈಲ್ವೆ ಇಲಾಖೆಗೆ ಅತಿ ಹೆಚ್ಚಿನ ಕೊಡುಗೆ ಕೊಟ್ಟಂಥ ಯಾರು ಪ್ರಧಾನಮಂತ್ರಿ ಇದ್ದರೆ ಅದು ನರೇಂದ್ರ ಮೋದಿಯವರು ಅಂತ ಹೇಳಬೇಕಾಗುತ್ತೆ. ಇವತ್ತು ಹಿಂದೆ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಹಾಸನ ಅರಸೀಕೆರೆ ಮೈಸೂರು ರೈಲ್ವೆ ಮಾರ್ಗನ ಪೂರ್ತಿ ಸಂಪೂರ್ಣ ಬ್ರಿಟಿಷ್ನರ ಕಾಲದಲ್ಲಿ ಕೊಟ್ಟಂಥ ರೈಲ್ವೆನೇ ಕಿತ್ಕೊಂಡು ಹೋಗಿತ್ತು. ಅದೇ ರೀತಿ ಹಾಸನ ಇವತ್ತು ದೇವೇಗೌಡರು ಪ್ರಧಾನಮಂತ್ರಿಯಾಗಿ ಹಾಸನ್ ಟು ಮೈಸೂರು ಹತ್ತುವರೆ ತಿಂಗಳಲ್ಲಿ ರೈಲನ್ನು ಹಾಸನದಿಂದ ಮೈಸೂರಿಗೆ ಬಿಡೋದು, ರೈಲ್ವೆ ಹಿಸ್ಟ್ರಿನಲ್ಲೇ ಹಾಸನ್ ಮೈಸೂರು ಹತ್ತುವರೆ ತಿಂಗಳಲ್ಲಿ ನೂರ ಹತ್ತು ಕಿಲೋಮೀಟ್ರ್ ಆಗಿರೋದು ಫಸ್ಟ್ ಟೈಮ್ ಅಂತ ಹೇಳ್ತಾರೆ. ಮತ್ತು ಅದೇ ರೀತಿ ಹಾಸನ್ ಟು ಬೆಂಗಳೂರು, ಇವತ್ತು ಹಾಸನ್ ಟು ಬೆಂಗಳೂರು ಹದಿನೆಂಟು ಟ್ರೈನ್ ಇರ್ಬೋದು, ಹಾಸನ್ ಟು ಮೈಸೂರು ಹದಿನೆಂಟು ಟ್ರೈನ್ ಇರ್ಬೋದು, ಓಡೋದಕ್ಕೆ ನಾನು ಅವಕಾಶ ಇದ್ದರೆ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಅಂತ ಹೇಳಬೇಕಾಗುತ್ತೆ. ನಮ್ಮ ಸಂಸದರು ಪ್ರಜ್ವಲ್ಲು ಸಹ ಇವತ್ತು ಇದರಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೆ, ಸೂರಜ್ ರೇವಣ್ಣವ್ರಿಗೆ, ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ವಂದಿಸಿ ಇವತ್ತು ರೈಲ್ವೆ ಇಲಾಖೆಯಲ್ಲಿ ಅತಿ ಕೊಡುಗೆ ಇವತ್ತು ಈ ಜಿಲ್ಲೆಗೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿಯವರು ಅಂತ. ಅದೇ ರೀತಿ ನ್ಯಾಷನಲ್ ಹೈವೇಗಳು ಸುಮಾರು ಹತ್ತುವರೆ ಸಾವಿರ ಕೋಟಿ ಜಿಲ್ಲೆಗೆ ಕೊಟ್ಟಿದ್ದಾರೆ, ಹತ್ತುವರೆ ಸಾವಿರ ಕೋಟಿ. ಇವತ್ತು ಈ ಕೆಲಸನ ಕೇಂದ್ರ ಸರ್ಕಾರ ಮೋದಿಯವರು ಮತ್ತು ಗಡ್ಕರಿಯವರು, ರೈಲ್ವೆ ಮಂತ್ರಿಗಳು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಹಾಸನ ಜಿಲ್ಲೆಯ ಜನತೆ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಸಿ ಎಂ ಎರಡನೇ ಬಾರಿಗೆ ಹಾಸನ.
ಈಗ ಸಿ ಎಂ ಬರೋದು.